ಎಲ್ಲ ದೇಶದ ಎಲ್ಲ ಬಾರ್ ಅಸೋಸಿಯೇಷನ್ಗಳು ಸಹ ಇದನ್ನ ಖಂಡಿಸಿ ಒಂದು ಹೇಳಿಕೆ ಕೊಡಬೇಕಾಗತ್ತೆ. ಯಾಕಂದ್ರೆ ಇವತ್ತು ಸಿ ಜೆ ಎನ್ ಅಟ್ಯಾಕ್ ಮಾಡ್ತಿರೋದು, ನಾಳೆ ಬೇರೆ ಜಡ್ಜ್ಗಳ ಮೇಲೂ ಅಟ್ಯಾಕ್ ಮಾಡ್ತಾರೆ. ಅವ್ರ ಉದ್ದೇಶ ಏನಂತ ಹೇಳಿದ್ರೆ, ಅಟ್ಯಾಕ್ ಮಾಡಿದವ್ರ ಉದ್ದೇಶ ಏನಂತ ಹೇಳಿದ್ರೆ, ನಾವ್ ಹೇಳ್ದಂಗೆ ನೀವು ತೀರ್ಪು ಕೊಟ್ರೆ ಸರಿ, ನಾವ್ ಹೇಳ್ದಂಗೆ ನೀವು ಮಾತಾಡಿದ್ರೆ ಸರಿ, ಕಾನೂನಿಲ್ಲ, ಸಂವಿಧಾನ ಇಲ್ಲ, ನಾವ್ ಹೇಳ್ದಂಗೆ ಮಾಡ್ಬೇಕು ಅನ್ನೋ ತರ ಅವ್ರು ಮಾಡ್ತಾ ಇದ್ದಾರೆ. ಸೊ ನಾವು ವಕೀಲರಾಗಿ ನಮ್ಮ ಒಂದು ಕರ್ತವ್ಯ ಏನು?
ಇವತ್ತು ಸಂವಿಧಾನಬದ್ಧವಾಗಿರುವಂಥ ಗವಾಯಿಯವರು ಆ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಒಂದು ದಲಿತ ಹಿನ್ನೆಲೆಯಿಂದ ಬಂದು ಎಷ್ಟು ಕಷ್ಟ ಇರುತ್ತೆ ಅನ್ನುವಂಥದ್ದು ಭಾರತದ ಜಾತಿ ವ್ಯವಸ್ಥೆ ಸೂಚಿಸುತ್ತೆ. ಅದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಅಂತ ಹಂತಕ್ಕೆ ಹೋದ್ಮೇಲೂ ಕೂಡ ಇಂಥ ಮನುವ್ಯಾಧಿಗಳು, ವ್ಯಾಧಿಗಳಲ್ಲ ಮನುವ್ಯಾಧಿಗಳು ಇಂಥವ್ರನ್ನ ಅಟ್ಯಾಕ್ ಮಾಡ್ತಾರೆ, ಈ ಥರದ್ದು ಹೊಡಿಯಕ್ ಮುಂದಾಗ್ತಾರೆ ಅಂದ್ರೆ ನಮ್ಮ ದೇಶದ ಪ್ರಧಾನಿಯವರು ಬಾಯಿಗೆ ಕಡುಬು ತುರ್ಕೊಂಡಿದಾರ ಅನ್ನುವಂಥ ಪ್ರಶ್ನೆಯನ್ನ ನಾವೆಲ್ಲರೂ ಕೇಳಬೇಕಿದೆ.
ಎರಡನೇದು, ನಾವು ಸುಪ್ರೀಂ ಕೋರ್ಟ್ ಜಡ್ಜ್ಗಳದ್ದು ಮಿಕ್ಕಿರೋ ಜಡ್ಜ್ಗಳಿಗೂ ನಾವು ಪ್ರಶ್ನೆ ಕೇಳಬೇಕಾಗುತ್ತೆ. ಏನಂತ ಹೇಳಿದ್ರೆ, ಸಿ ಜೆ ಏನೋ ಆಯ್ತು, ಅವ್ರದ್ದು ದೊಡ್ಡ ಮನ್ಸು, ಅವರು ನಾನು ಕಂಪ್ಲೇಂಟ್ ಫೈಲ್ ಮಾಡಲ್ಲ ಅಂತ ಹೇಳಿದ್ದಾರೆ. ಮಿಕ್ಕಿರೋ ಜಡ್ಜ್ಗಳದ್ದು ಅಭಿಪ್ರಾಯ ಏನು?
ನಾಚಿಕೆಗೇಡಿನ ವಿಚಾರ ಇದು, ನಾಚಿಕೆ ಆಗಬೇಕು ಅವರಿಗೆಲ್ರಿಗೂನು. ಮುಖ್ಯ ನ್ಯಾಯಮೂರ್ತಿಗಳು ಶಿವು ಎಸ್ ಆತನನ್ನ ಕ್ಷಮಿಸಿರಬಹುದು, ಆದ್ರೆ ಈ ದೇಶದ ನಾಗರಿಕರಾದಂತ ನಾವು ಆತನನ್ನ ಕ್ಷಮಿಸೋದಿಲ್ಲ. ಈ ದೇಶದ ಸಂವಿಧಾನಬದ್ಧವಾದಂತ ಕಾನೂನು ವ್ಯವಸ್ಥೆ ಆತನನ್ನ ಕ್ಷಮಿಸಬಾರದು.
ಇವತ್ತು ಸಂವಿಧಾನಬದ್ಧವಾಗಿರುವಂಥ ಗವಾಯಿಯವರು ಆ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಒಂದು ದಲಿತ ಹಿನ್ನೆಲೆಯಿಂದ ಬಂದು ಎಷ್ಟು ಕಷ್ಟ ಇರುತ್ತೆ ಅನ್ನುವಂಥದ್ದು ಭಾರತದ ಜಾತಿ ವ್ಯವಸ್ಥೆ ಸೂಚಿಸುತ್ತೆ. ಅದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಆದರೆ ಅಂತ ಹಂತಕ್ಕೆ ಹೋದ್ಮೇಲೂ ಕೂಡ ಇಂಥ ಮನುವ್ಯಾಧಿಗಳು, ವ್ಯಾಧಿಗಳಲ್ಲ ಮನುವ್ಯಾಧಿಗಳು ಇಂಥವ್ರನ್ನ ಅಟ್ಯಾಕ್ ಮಾಡ್ತಾರೆ, ಈ ಥರದ್ದು ಹೊಡಿಯಕ್ಕೆ ಮುಂದಾಗ್ತಾರೆ ಅಂದರೆ ನಮ್ಮ ದೇಶದ ಪ್ರಧಾನಿಯವರು ಬಾಯಿಗೆ ಕಡುಬು ತುರ್ಕೊಂಡಿದಾರ ಅನ್ನುವಂಥ ಪ್ರಶ್ನೆಯನ್ನ ನಾವೆಲ್ಲರೂ ಕೇಳಬೇಕಿದೆ. ಯಾಕೆಂದರೆ ದೇಶದ ಅತ್ಯುನ್ನತವಾದಂಥ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದು ನಡೆದಿರೋದು. ಯಾವುದೋ ಬೀದಿ ಹೋಕ್ರಾಗ್ಲಿ ಇನ್ನೆಲ್ಲೋ ಸಣ್ಣ ಮಟ್ಟದಲ್ಲಿ ನಡೆದಿದ್ರೆ ಇದನ್ನೇನೋ ಕ್ಷಮಾರ್ಹ ಅನ್ಬೋದಿತ್ತು. ಈಗ ಅವನು ಪೂರ್ತಿ ಉಲ್ಟಾ ಹೊಡೆದು ಆ ಕಿಶೋರ್ ಕುಮಾರ್ ಅನ್ನೋರು, ನಾನು ಮೆಡಿಸನ್ ತಗೊಳ್ತಿದ್ದೆ, ಹಂಗಾಗಿ ನನ್ನ ತಲೆಯಲ್ಲಿ ಏನೇನೋ ಒಳಿತಿತ್ತು ಅನ್ನುವಂಥ ತಿರ್ಚು ಹೇಳಿಕೆಯನ್ನ, ಎಸ್ಕೇಪ್ ಆಗುವಂಥ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಎಸ್ಕೇಪ್ ಆಗ್ಲಿಕ್ಕೆ ನೋಡ್ತಿದ್ದಾನೆ. ಖಂಡಿತ ಇದು ಖಂಡನೀಯ. ಯಾಕೆಂದ್ರೆ ಇದು ಪ್ರೀ ಪ್ಲ್ಯಾಂಡ್ ಅಂತಾನೆ ಹೇಳ್ಬೇಕು. ಇದು ಅವನು ಮತ್ತೆ ಇಶೂ ಎಸಿವಾಗಿ ಹೇಳಿರುವುದೇನೆಂದ್ರು, ಸನಾತನ ಧರ್ಮ ಏನಿದೆ ಇದಕ್ಕೆ ಕಂಟಕ, ಇದನ್ನ ನಾವು ಉಳಿಸ್ತೀವಿ ಅನ್ನುವಂಥ ಸಂದೇಶವನ್ನ ಕೊಡೋದ್ರ ಮೂಲಕ ಶೂ ಎಸ್ ಎಸ್ ಅನ್ನ ಎಸ್ತಿದ್ದಾನೆ. ಅಂದ್ರೆ ಇದು ಪ್ರಜ್ಞಾಪೂರ್ವಕವಾಗಿ ಪ್ಲ್ಯಾಂಡ್ ಆಗಿ ಮಾಡಿರುವಂಥ ಕೃಕೃತ್ಯ ಅನ್ನುವಂಥದ್ದು ನಮಗೆ ನೇರವಾಗಿ ಗೊತ್ತಾಗುವಂಥದ್ದು ಇದೆ. ಹಾಗಾಗಿ ಸಂವಿಧಾನವನ್ನ ಎತ್ತಿಡಿಯುವಂಥವ್ರು ನಾವೆಲ್ಲರೂ ಪ್ರಜಾಪ್ರಭುತ್ವವಾದಿಗಳು, ನಾವೆಲ್ಲರೂ ಒಗ್ಗಟ್ಟಾಗಿ ಇಂಥದನ್ನ ತೀವ್ರವಾಗಿ ಖಂಡಿಸಬೇಕಿದೆ. ಆ ಮೂಲಕ ಮಾತ್ರ ನಾವು ಅಂಬೇಡ್ಕರ್ ಬರೆದಂಥ ಸಂವಿಧಾನವನ್ನ ಮತ್ತೆಯನ್ನ ತರೋದ್ರ ಮೂಲಕ ನಾವು ಸಮಾನತೆಯನ್ನ ಸಾಧಿಸಬೇಕಿದೆ ಅನ್ನುವಂಥದ್ದನ್ನ ಹೇಳಿಕೆ ಇಷ್ಟಪಡ್ತೀನಿ. ದೇಶ ಪ್ರೇಮಿ ಅಂತಂದ್ರೆ ಏನು? ಅವ್ರಿಗೆ ಅದು ದೇಶ ಪ್ರೇಮನೇ. ಯಾಕೆಂದ್ರೆ ಶೂ ಎಸೆಯೋದು, ಒಬ್ಬ ದಲಿತ ಆ ಥರದ ಉನ್ನತ ಹಂತಕ್ಕೆ ಹೋಗಿರೋದು ಸಹಿಸ್ಕೊಳಕ್ಕಾಗ್ತಿಲ್ಲ ಅವ್ರಿಗೆ. ಹಾಗಾಗಿ ಅವರು ಸರಿ ಅಂತ ಹೇಳ್ತಾರೆ, ದೇಶ ಪ್ರೇಮ ಅಂತ ಹೇಳ್ತಾರೆ. ದೇಶ ಪ್ರೇಮಿ ಅಲ್ಲ, ಆತ ಉಗ್ರವಾದಿ. ಫಸ್ಟು ಆತನ ಅರೆಸ್ಟ್ ಮಾಡಬೇಕು, ಆತನ ಸರಿಯಾದ ಕಠಿಣ ಶಿಕ್ಷೆಯನ್ನ ಕೊಡಬೇಕು. ಬೇರೆ ಯಾರಾದರೂ ಅಷ್ಟು ಸುಲಭನಾಗಿ ಸುಪ್ರೀಂ ಕೋರ್ಟ್ ಒಳಗೆ ಹೋಗಿ ಹಂಗೆ ಮಾಡ್ಲಿಕ್ಕೆ ಆಗ್ತಿತ್ತಾ? ಖಂಡಿತ ಇಲ್ಲ. ಹಂಗಾಗಿ ಉಗ್ರವಾದಿ ಆತ, ಉಗ್ರಗಾಮಿ ಅಂತಾನೆ ಹೇಳ್ಬೇಕು, ದೇಶದ್ರೋಹಿ ಆತ, ಉಗ್ರಗಾಮಿ ಜೊತೆಗೆ ದೇಶದ್ರೋಹಿ. ಆತನ ಗಡೀಪಾರ್ ಮಾಡಬೇಕು, ಆತನಿಗೆ ಶಿಕ್ಷೆಯನ್ನ ಕೊಡಬೇಕು ಕಠಿಣವಾದಂಥದ್ದು.
ಬೆಂಗಳೂರಲ್ಲಿ ಪೊಲೀಸವರು ಒಂದ್ಸತಿ ವಕೀಲರ ಮೇಲೆ ದಾಳಿ ಮಾಡೋದಕ್ಕೆ ಹೊಡೆದಿದ್ದಕ್ಕೆ ನಾವು ಇಡೀ ವಕೀಲ ಸಮುದಾಯ ಸೇರಿಕೊಂಡು ಒಂದು ಪ್ರತಿಭಟನೆ ಮಾಡಿದ್ವಿ. ನಾನು ನಮ್ಮ ವಕೀಲ ಅಣ್ಣ ತಮ್ಮಂದ್ರಿಗೆ, ಅಕ್ಕ ತಂಗಿಯರಿಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಸಿ ಜೆ ಎ ಅವರು ಅವರು ಬರೀ ಸಿ ಜೆ ಎ ಅಲ್ಲ, ನಮ್ಮ ಸಂವಿಧಾನನ ರೆಪ್ರೆಸೆಂಟ್ ಮಾಡ್ತಾರೆ. ಸಿ ಜೆ ಐ ಮೇಲೆ ಒಂದು ದಾಳಿ ಆಗಿದೆ ಅಂತ ಹೇಳಿದ್ರೆ ನಾವೆಲ್ಲ ವಕೀಲರು ಖಂಡಿಸ್ಬೇಕು. ನಾವು ಎಲ್ಲರೂ ಸೇರಿಕೊಂಡು ಒಂದು ದಿವಸ ಕೋರ್ಟ್ ಬಾಯ್ಕಟ್ಟು ಮಾಡಬೇಕಾಗತ್ತೆ, ಮತ್ತು ಈ ಅಟ್ಯಾಕ್ನ ಓಪನ್ ಆಗಿ ಖಂಡಿಸ್ಬೇಕಾಗತ್ತೆ. ಅದು ಒಂದು ವಕೀಲರ ಕಡೆಯಿಂದ. ಎರಡನೇದು, ನಾವು ಸುಪ್ರೀಂ ಕೋರ್ಟ್ ಜಡ್ಜ್ಗಳದ್ದು ಮಿಕ್ಕಿರೋ ಜಡ್ಜ್ಗಳಿಗೂ ನಾವು ಪ್ರಶ್ನೆ ಕೇಳಬೇಕಾಗತ್ತೆ. ಏನಂತ ಹೇಳಿದ್ರೆ, ಸಿ ಜೆ ಏನೋ ಆಯಿತು, ಅವ್ರದ್ದು ದೊಡ್ಡ ಮನಸ್ಸು, ಅವರು ನಾನು ಕಂಪ್ಲೇಂಟ್ ಫೈಲ್ ಮಾಡಲ್ಲ ಅಂತ ಹೇಳಿದ್ದಾರೆ. ಮಿಕ್ಕಿರೋ ಜಡ್ಜ್ಗಳದ್ದು ಅಭಿಪ್ರಾಯ ಏನು? ಇದೇ ಥರ ಒಂದು ನಾಲ್ಕೈದು ವರ್ಷದ ಹಿಂದೆ ಸುಪ್ರೀಂ ಕೋರ್ಟ್ನ ನಾಲ್ಕು ಜಡ್ಜ್ಗಳು ಸೇರ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಯಾವತ್ತೂ ಜಡ್ಜ್ಗಳು ಪ್ರೆಸ್ ಹತ್ರ ಮಾತಾಡೋದಿಲ್ಲ, ಆದರೆ ಸುಪ್ರೀಂ ಕೋರ್ಟಲ್ಲಿ ತುಂಬ ಸೀರಿಯಸ್ ಇಶ್ಯೂಸ್ ಇದೆ ಅಂತ ಹೇಳಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆ ಥರ ಇರಬೇಕಾದ್ರೆ ಇದೂ ಸಹ ತುಂಬ ಸೀರಿಯಸ್ ಇಶ್ಯೂನೇ ಇದು. ಸಿ ಜೆ I ಮೇಲೇ ಒಬ್ಬರು ಅಟ್ಯಾಕ್ ಮಾಡ್ತಾರೆ, ಒಬ್ಬರು ದಲಿತ್ ಸಿ ಜೆ I ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದ್ರೆ ತುಂಬ ಸೀರಿಯಸ್ ಇಶ್ಯೂ. ಬೇರೆ ಜಡ್ಜ್ಗಳು ಸಹ ಇದ್ರ ಬಗ್ಗೆ ಮಾತಾಡಬೇಕಾಗತ್ತೆ, ಹೈಕೋರ್ಟಲ್ಲೂ ಮಾತಾಡಬೇಕಾಗತ್ತೆ. ಮತ್ತು ಎಲ್ಲ ದೇಶದ ಎಲ್ಲ ಬಾರ್ ಅಸೋಸಿಯೇಷನ್ಗಳು ಸಹ ಇದನ್ನು ಖಂಡಿಸಿ ಒಂದು ಹೇಳಿಕೆ ಕೊಡಬೇಕಾಗತ್ತೆ. ಯಾಕೆಂದರೆ ಇವತ್ತು ಸಿ ಜೆ ಐನ ಅಟ್ಯಾಕ್ ಮಾಡ್ತಿರೋದು, ನಾಳೆ ಬೇರೆ ಜಡ್ಜ್ಗಳ ಮೇಲೂ ಅಟ್ಯಾಕ್ ಮಾಡ್ತಾರೆ. ಅವ್ರ ಉದ್ದೇಶ ಏನಂತ ಹೇಳಿದ್ರೆ, ಅಟ್ಯಾಕ್ ಮಾಡಿದವ್ರ ಉದ್ದೇಶ ಏನಂತ ಹೇಳಿದ್ರೆ, ನಾವು ಹೇಳ್ದಂಗೆ ನೀವು ತೀರ್ಪು ಕೊಟ್ಟರೆ ಸರಿ, ನಾವು ಹೇಳ್ದಂಗೆ ನೀವು ಮಾತಾಡಿದ್ರೆ ಸರಿ, ಕಾನೂನಿಲ್ಲ, ಸಂವಿಧಾನ ಇಲ್ಲ, ನಾವು ಹೇಳ್ದಂಗೆ ಮಾಡಬೇಕು ಅನ್ನೋ ಥರ ಅವ್ರು ಮಾಡ್ತಾ ಇದ್ದಾರೆ. ಸೊ ನಾವು ವಕೀಲರಾಗಿ ನಮ್ಮ ಒಂದು ಕರ್ತವ್ಯ ಏನು? ನಮ್ಮ ಕರ್ತವ್ಯ ಸಂವಿಧಾನ ಎತ್ತಿಡಿಯೋದು, ಕಾನೂನು ಎತ್ತಿಡಿಯೋದು ನಮ್ಮ ಒಂದು ಕರ್ತವ್ಯ. ಹಾಗಾಗಿ ವಕೀಲ ಮಿತ್ರರು ಎಲ್ಲರೂ ಸಹ ಇದನ್ನು ಖಂಡಿಸ್ಬೇಕು, ಇದ್ರ ಬಗ್ಗೆ ಒಂದು ಪ್ರತಿಭಟನೆಗೆ ಎಲ್ಲರೂ ಸೇರ್ಕೋಬೇಕು. ನಾವು ಒಂದು ದಿವಸ ಕೋರ್ಟ್ಗಳನ್ನ, ನ್ಯಾಯಾಲಯಗಳನ್ನ ಒಂದು ಬಾಯ್ಕಟ್ಟು ಸಹ ಮಾಡಬೇಕು. ಅದೊಂದು all India day of action ಆಗಬೇಕು. ಒಟ್ಟಿನಲ್ಲಿ ವಕೀಲರು ಧ್ವನಿ ಎತ್ತಬೇಕು. ನಾವು ಧ್ವನಿ ಎತ್ತಿ ಸಂವಿಧಾನನ ಕಾಪಾಡಿಲ್ಲ ಅಂದರೆ ಯಾರು ಧ್ವನಿ ಎತ್ತಿ ಸಂವಿಧಾನ ಕಾಪಾಡ್ತಾರೆ?
ಇದೇ ತಿಂಗಳು ಆರನೇ ತಾರೀಕು ಮಾನ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿರ್ತಕ್ಕಂಥ ಜಸ್ಟಿಸ್ ಗವಾಯಿ ಅವರ ಮೇಲೆ ನಡೆದಿರುವಂಥ ಒಂದು ಕ್ರೂರ ದಾಳಿಯನ್ನು ನಾವು ಈ ಸಂದರ್ಭದಲ್ಲಿ ಎಲ್ಲ ಜನಪರ ಸಂಘಟನೆಯ ಒಕ್ಕೂಟದ ಪರವಾಗಿ ಇದನ್ನು ವಿರೋಧ ಮಾಡೋದ್ರ ಜೊತೆಗೆ ಈ ಒಂದು ಘಟನೆಯನ್ನು ಖಂಡಿಸಿ ಕರ್ನಾಟಕದ ಎಲ್ಲ ಸಾಕ್ಷಿ ಪ್ರಜ್ಞೆಯ ದಲಿತ ಚಳವಳಿಗಳು, ರೈತ ಸಂಘಟನೆಗಳು, ಒಳ ಮೀಸಲಾತಿ ಹೋರಾಟಗಾರರು, ಮಹಿಳಾ ಚಳವಳಿಗಳು, ಎಡಪಂಥೀಯ ಚಳವಳಿಗಳು, ವಿದ್ಯಾರ್ಥಿ ಚಳವಳಿಗಳು, ಹಿಂದುಳಿದ ವರ್ಗದ ಚಳವಳಿಗಳು, ಧಾರ್ಮಿಕ ಅಲ್ಪಸಂಖ್ಯಾತರು ಎಲ್ಲರನ್ನು ಒಳಗೊಂಡಂತೆ ಒಂದು ಬೃಹತ್ತಾದಂಥ ಪ್ರತಿವಿರೋಧದ ಸಮಾವೇಶವನ್ನು ಮಾಡೋದ್ರ ಮೂಲಕ ಸನಾತನವಾದದ ವಿರುದ್ಧ ಒಂದು ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಸಮಾವೇಶವನ್ನು ಮಾಡಿ ಇವತ್ತು ಏನು ಆರ್ ಎಸ್ ಎಸ್ ಸಂಘ ಪರಿವಾರ, ಸನಾತನವಾದಿಗಳು, ಜಾತಿವಾದಿಗಳು ಮತ್ತು ಸರ್ವಾಧಿಕಾರದ ತತ್ವದ ಮೇಲೆ ಇರುವಂಥ ಈ ಸಂಘಗಳ ಕುತಂತ್ರವನ್ನು, ಅದರ ದೀರ್ಘಕಾಲಿಕವಾಗಿರ್ತಕ್ಕಂಥ ಇಡೀ ದೇಶದಲ್ಲಿ ಹಿಂಸೆ ಮತ್ತು ದ್ವೇಷವನ್ನು ಬಿತ್ತುವಂಥ ಮತ್ತು ಸಂವಿಧಾನದ ಆಶಯವನ್ನು ನಾಶ ಮಾಡುವಂಥ, ಪ್ರಜಾಪ್ರಭುತ್ವದ ಆಶಯವನ್ನು ನಾಶ ಮಾಡುವಂಥ ಒಂದು ಕುತಂತ್ರಕ್ಕೆ ಇವತ್ತು ಆರ್ ಎಸ್ ಎಸ್ಸು ನೂರು ವರ್ಷಗಳ ಈ ಸಂದರ್ಭದಲ್ಲಿ ಅತ್ಯಂತ ವಿಕೃತವಾದಂಥ ಮನಸ್ಥಿತಿಯಿಂದ ಈ ರೀತಿಯಾಗಿ ಈ ದೇಶದ ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಜಸ್ಟಿಸ್ ಗವಾಯಿ ಅವರ ಮೇಲೆ ನಡೆದಿರುವಂಥ ಈ ಕೃತ್ಯವನ್ನು ಖಂಡಿಸಿ ನಾವು ಒಂದು ಪ್ರತಿವಿರೋಧದ ಸಮಾವೇಶವನ್ನು ಮಾಡ್ತೀವಿ ಮತ್ತು ಇಡೀ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಮನುವಾದದ ವಿರುದ್ಧ, ಸನಾತನವಾದದ ವಿರುದ್ಧ ಸಂವಿಧಾನ ರಕ್ಷಣೆಗಾಗಿ, ಪ್ರಜಾಪ್ರಭುತ್ವ ರಕ್ಷಣೆಗಾಗಿ ಒಂದು ಪ್ರತಿ ಜನಾಂದೋಲನವನ್ನು ಕಟ್ಟಬೇಕು ಅನ್ನುವಂಥದ್ದನ್ನು ಇವತ್ತು ತೀರ್ಮಾನ ತೆಕ್ಕೊಂಡಿದ್ದೀವಿ. ಈ ತೀರ್ಮಾನಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಹದಿನೆಂಟು ಅಥವಾ ಹತ್ತೊಂಬತ್ತನೇ ತಾರೀಕು ಬೃಹತ್ತಾದಂಥ ಒಂದು ಸನಾತನವಾದದ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆ ಸಮಾವೇಶವನ್ನು ಮಾಡಬೇಕಂತ ತೀರ್ಮಾನ ತೆಕ್ಕೊಂಡಿದ್ದೀವಿ.
ಏನು ಈಗ ಸುಪ್ರೀಂ ಕೋರ್ಟ್ನಲ್ಲಿ ಇತ್ತೀಚೆಗೆ ನಡೆದಿರುವಂಥ ಒಂದು ಘಟನೆ ಏನಿದೆ ವಿದ್ಯಮಾನ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಆಗಿರ್ತಕ್ಕಂಥ ಗವಾಯಿ ಅವ್ರ ಮೇಲೆ ಒಬ್ಬ ವಕೀಲ ಶೂ ಎಸೆದಿರೋವಂಥದ್ದು ಇರುವಂಥ ಕಾರಣ ಮತ್ತು ಅದರ ಹಿನ್ನೆಲೆ ಮತ್ತು ಕಳೆದ ಹತ್ತು ವರ್ಷಗಳಿಂದ ಈ ದೇಶದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನೆಲ್ಲವನ್ನೂ ಗಮನಿಸಿದಾಗ ನಾವು ಒಂದು ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರುವಂಥ ಒಂದು ಮೊನೋಪಲಿ, ಅಂದರೆ ಸಮಾಜದ ಒಂದು ನಿರ್ದಿಷ್ಟವಾದಂಥ ವರ್ಗ, ನಿರ್ದಿಷ್ಟವಾದಂಥ ಜಾತಿ ಅಲ್ಲಿ ಇಟ್ಕೊಂಡಿರುವಂಥ ಮೊನೋಪಲಿ ಮತ್ತು ಅದು ಪ್ರತಿಪಾದಿಸ್ತಾ ಇರುವಂಥ ಒಂದು ಸಿದ್ಧಾಂತ, ಅದಕ್ಕೆ ವಿರುದ್ಧವಾದಂಥದ್ದನ್ನು ಅಥವಾ ಅದನ್ನು ಪ್ರಶ್ನೆ ಮಾಡುವಂಥದ್ದನ್ನು ಅಥವಾ ಅದನ್ನು ಏನೋ ವಸ್ತುನಿಷ್ಠವಾಗಿ ನೋಡೋ ಅಂಥದ್ದನ್ನು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳೇ ಮಾಡಿದ್ರು ಕೂಡ ಅದನ್ನು ನಾವು ಒಪ್ಪೋದಿಲ್ಲ ಅನ್ನೋ ಥರದ ಒಂದು ಪ್ರತಿಪಾದನೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಮತ್ತು ಈ ಒಂದು ಘಟನೆ ಏನಿದೆ, ಏನು ಈ ದೇಶದ ಜನ ಒಂದು <clears throat> ನಮಗೆ ಎಲ್ಲೂ ಸಿಗದೇ ಇರುವಂಥ ನ್ಯಾಯ ಈ ಏನೋ ಸುಪ್ರೀಂ ಕೋರ್ಟ್ನಲ್ಲಿ ಸಿಗುತ್ತೆ ಮತ್ತು ಸುಪ್ರೀಂ ಕೋರ್ಟ್ ಕಾರ್ಯಾಂಗ ಆಗಿರ್ಬೋದು ಅಥವಾ ಶಾಸಕಾಂಗ ಆಗಿರ್ಬೋದು, ಎಲ್ಲದರ ಮೇಲೂ ಕೂಡ ಒಂದು ಎಲ್ಲವನ್ನೂ ಕೂಡ ಕಂಟ್ರೋಲ್ ಮಾಡುವಂಥ, ಎಲ್ಲವನ್ನೂ ಕೂಡ ನೋಡ್ಕೊಳ್ಳುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಆ ಥರದ ಒಂದು ಘನತೆ ಇರುವಂಥ ಒಂದು ಏನೋ ಪೊಸಿಷನ್ನನ್ನೇ ಏನೋ ಹ್ಯುಮಿಲಿಯೇಟ್ ಮಾಡೋದ್ರ ಮೂಲಕ ಅದಕ್ಕಿರುವಂಥ ಘನತೆಯನ್ನು ಕಳೆಯುವಂಥ ಕೆಲಸವನ್ನು ಈ ದೇಶದಲ್ಲಿ ಏನೋ ಕೋಮುವಾದಿಗಳು ಮತ್ತು ಧರ್ಮದ ಹೆಸರಿನಲ್ಲಿ ಏನು ವಿಭಜಕ ರಾಜಕಾರಣವನ್ನು ಮಾಡ್ತಾ ಇರೋದು ಕಂಡುಬರುತ್ತೆ. ಮತ್ತು ತಮಗೆ ಫೇವರಬಲ್ ಆಗಿ ಮಾತಾಡದೇ ಇರೋದು ಅಥವಾ ತಾವು ಪ್ರತಿಪಾದಿಸುವಂಥ ಸಿದ್ಧಾಂತಕ್ಕೆ ವಿರುದ್ಧವಾಗಿರುವಂಥದ್ದನ್ನು ಅಥವಾ ಅದು ಸಮಾಜಕ್ಕೆ ಒಳಿತು ಮಾಡಲ್ಲ ಅಥವಾ ಇದು ಕೆಡುಕು ಮಾಡುತ್ತೆ ಅನ್ನೋದನ್ನು ಯಾರೇ ಪ್ರತಿಪಾದನೆ ಮಾಡಿದ್ರು ಕೂಡ ಅವರನ್ನು ದಮನ ಮಾಡುವಂಥ ಒಂದು ಏನೋ ಕೆಲಸ ಮಾಡ್ತಾ ಇದ್ದಾರೆ. ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಗಿರೋದು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ತಲುಪಿರುವಂಥ ಅಧಪತನಕ್ಕೆ ಒಂದು ಉದಾಹರಣೆಯಾಗಿ ನಮ್ಮ ಮುಂದೆ ಇದೆ.
ಶೂ ಎಸೆದಂತ ಈ ಘಟನೆ ಬಹಳ ಹಿಂದಿನ ಒಂದು ಪಂಚತಂತ್ರ ಕಥೆಯನ್ನು ನೆನಪು ಮಾಡುತ್ತೆ. ಒಂದು ಗುಳ್ಳೆನರಿ ನೀಲಿ ಬಣ್ಣ ಮೆತ್ಕೊಂಡು ಬಂತು. ತಾನೇ ಬಹಳ ವಿಶಿಷ್ಟವಾದ ಬೇರೊಂದು ಜೀವಿ ಅಂತೇಳಿ ತಾನೇ ವನರಾಜ ಆಗುವಂತ ಪ್ರಯತ್ನ ಪಡ್ತು. ಆದ್ರೆ ಸರಿಯಾಗಿ ಜೋರಾದ ಒಂದು ಮಳೆ ಸುರಿದ ತಕ್ಷಣ ಆ ನೀಲಿ ಬಣ್ಣ ಕೊಚ್ಕೊಂಡು ಹೋಗಿ ನರಿಯ ಬಣ್ಣ ಬಯಲಾಯಿತು ಅನ್ನೋ ಕತೆ ಇವತ್ತು ಯಾಕೆ ನೆನಪಾಗತ್ತೆ ಅಂದ್ರೆ, ಈ ದೇಶದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ಶೂ ಎಸೆದ್ರೆ ನಿನ್ನೆ ಮೊನ್ನೆ ತನಕ ಕೇಸರಿ ಶಾಲನ್ನ ತಾತ್ಕಾಲಿಕವಾಗಿ ಪಕ್ಕಕ್ಕಿಟ್ಟು ಅಂಬೇಡ್ಕರ್ ಅವರನ್ನ ತಮ್ಮ ಲಾಭಕ್ಕೋಸ್ಕರವಾಗಿ ಮೆರೆಸುವಂತ ಪ್ರಯತ್ನ ಮಾಡುವ, ದಲಿತ ದಮನಿತರನ್ನ ಗೊಂದಲಕ್ಕೊಳಗಾಗಿಸ್ಲಿಕ್ಕೆ, ಶೂದ್ರ ಸಮುದಾಯವನ್ನ ಅವರ ಕಣ್ಣಿಗೆ ಮಣ್ಣು ಹಾಕೋದಕ್ಕೋಸ್ಕರವಾಗಿ ಬಗೆ ಬಗೆಯಲ್ಲಿ ಪ್ರಯತ್ನ ಮಾಡ್ತಾ ಇದ್ದಂತ ಆರ್ ಎಸ್ ಎಸ್ಸಿನ ಎಲ್ಲ ಭಟ್ಟಂಗಿಗಳು ಕೂಡ ಇವತ್ತು ಒಂದಾಗಿ ದೊಡ್ಡ ಗಂಟಲಿನಲ್ಲಿ ಚಪ್ಪಲಿ ಎಸೆದಂತವನನ್ನ, ಶೂ ಎಸೆದಂತವನನ್ನ ಸಮರ್ಥನೆ ಮಾಡೋದಕ್ಕೆ ನಿಂತಿದ್ದಾರೆ. ಅದು ಕೇವಲ ಬೆಂಗಳೂರಿನಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಯಾಗಿದ್ದು ನಂತರ ಬಿಜೆಪಿ ಸೇರ್ಕೊಂಡಂತ ಭಾಸ್ಕರ್ ರಾವ್ ಮಾತ್ರ ಅಲ್ಲ, ಈ ದೇಶದ ಪ್ರತಿ ಒಬ್ಬ ಬಿಜೆಪಿ ಆರ್ ಎಸ್ ಎಸ್ಸಿನ ಭಟ್ಟಂಗಿ ಕೂಡ ಇವತ್ತು ಶೂ ಎಸೆದಂತವನನ್ನ ಸಮರ್ಥನೆ ಮಾಡೋದಕ್ಕೆ, ಆತನನ್ನೊಬ್ಬ ವೀರನನ್ನಾಗಿಸ್ಲಿಕ್ಕೆ, ಆತನನ್ನ ಹುತಾತ್ಮನನ್ನಾಗಿಸ್ಲಿಕ್ಕೆ ಇವರೆಲ್ಲ ಕೈ ತೊಳ್ಕೊಂಡು ನಿಂತಿದ್ದಾರೆ ಅಂತಂದ್ರೆ, ತಮ್ಮ ಇಷ್ಟು ದಿವಸ ಧರಿಸ್ಕೊಂಡಿದ್ದಂತ ಬಣ್ಣವನ್ನ ತಾವೇ ಪಕ್ಕಕ್ಕೆ ಕಳಚಿಟ್ಟು ಬಯಲಾಗಿದ್ದಾರೆ. ಜನತೆಯ ಮುಂದೆ ತಮ್ಮ ಸತ್ಯ ಏನು ಅನ್ನೋದನ್ನ ಎತ್ ತೋರ್ಸ್ಕೊಂಡು ಬೆತ್ತಲಾಗಿದ್ದಾರೆ ಅಂತ ಅರ್ಥ. ನಾಚಿಕೆಗೇಡಿನ ವಿಚಾರ ಇದು. ನಾಚಿಕೆ ಆಗಬೇಕು ಅವರಿಗೆಲ್ರಿಗೂನು. ಮುಖ್ಯ ನ್ಯಾಯಮೂರ್ತಿಗಳು ಶಿವ ಎಸ್ ದಾತನನ್ನ ಕ್ಷಮಿಸಿರಬಹುದು, ಆದ್ರೆ ಈ ದೇಶದ ನಾಗರಿಕರಾದಂತ ನಾವು ಆತನನ್ನ ಕ್ಷಮಿಸೋದಿಲ್ಲ. ಈ ದೇಶದ ಸಂವಿಧಾನಬದ್ಧವಾದಂತ ಕಾನೂನು ವ್ಯವಸ್ಥೆ ಆತನನ್ನ ಕ್ಷಮಿಸಬಾರದು. ಶೂ ಎಸೆಯೋದು ಬಹಳ ದೊಡ್ಡ ಮಾರಣಾಂತಿಕವಾದಂತ ಹಲ್ಲೆ ಅಲ್ಲದಿರಬಹುದು, ಆದ್ರೆ ಆ ಮೂಲಕ ಸಂದೇಶ ಕೊಟ್ಟಿರುವಂತದ್ದೇನು ಅಂತಂದ್ರೆ, ಯಾರು ಈ ದೇಶದಲ್ಲಿ ಸತ್ಯವನ್ನ ಹೇಳ್ತಾರೋ, ಯಾರು ವೃತ್ತಿನಿಷ್ಠೆಯನ್ನ ಪಾಲಿಸ್ತಾರೋ, ಯಾರು ದಮನಕ್ಕೆ ದಬ್ಬಾಳಿಕೆಗೆ ಬಗ್ಗದೇನೆ ಸತ್ಯದ ಪರವಾಗಿ ನ್ಯಾಯದ ಪರವಾಗಿ ನಿಲ್ತಾರೋ ಅವರನ್ನ ಯಾವುದಾದ್ರೂ ಒಂದ್ ರೀತಿಯಲ್ಲಿ ನಾವು ಬಗ್ಗಿಸ್ತೀವಿ, ಅವರನ್ನ ಮಣಿಸ್ತೀವಿ ಅನ್ನುವಂಥ ಸಂದೇಶ ಏನ್ ಕೊಟ್ಟಿದ್ದಾರೆ. ಈ ಸಂದೇಶಕ್ಕೆ ಈ ದೇಶ ಯಾವುದೇ ಕಾರಣಕ್ಕೂ ಮಣಿಬಾರದು.
ಇವತ್ತು ಇಲ್ಲಿ ಸೇರಿರುವಂತ ಎಲ್ಲ ಸಾಮಾಜಿಕ ಸಂಘಟನೆಗಳು ಇದೊಂದು ಕೇವಲ ಸಾಂಕೇತಿಕ ಪ್ರತಿಭಟನೆಯಾಗಿ ಕೊನೆಯಾಗೋದಕ್ಕೆ ಬಿಡೋದಿಲ್ಲ. ಇದೊಂದು ದೊಡ್ಡ ಪ್ರತಿರೋಧ ಆಗತ್ತೆ, ಬಹಳ ದೊಡ್ಡ ಮಟ್ಟದ ಆಂದೋಲನವಾಗಿ ರೂಪುತಳೆಯುತ್ತೆ ಮತ್ತು ಖಂಡಿತವಾಗಿ ಈ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಎದುರಿಸುತ್ತಾ ಕಟ್ಟಿ ಈ ಶೂ ಎಸೆದಂತ ವ್ಯಕ್ತಿಗೆ ಶಿಕ್ಷೆ ಆಗೋ ಹಾಗೆ ಮಾಡೋದು ಮಾತ್ರ ಅಲ್ಲದೇನೆ ಇಂತಹ ಮನಸ್ಥಿತಿಯನ್ನ ಬೆಳೆಸ್ಕೊಂಡಿರುವಂತವರಿಗೆ ಯಾವ ರೀತಿಯಲ್ಲಿ ಅವರ ಕಣ್ಣಿನ ಪೊರೆ ಹರಿಸುವಂತ ಕೆಲಸ ಆಗ್ಬೇಕು ಆ ದಿಕ್ಕಿನಲ್ಲೂ ಕೂಡ ದೀರ್ಘಾವಧಿ ಕಾರ್ಯಚಟುವಟಿಕೆಗಳನ್ನ ಯೋಜನೆ ಮಾಡುವಂತ ಕೆಲಸ ಇಲ್ಲಿಂದ ನಡೆಯುತ್ತೆ ಅನ್ನೋದನ್ನ ಹೇಳ್ತಾ, ಇವತ್ತು ತಮ್ಮನ್ನು ತಾವು ಬೆತ್ತಲು ಮಾಡ್ಕೊಂಡಂತವರ ಜೊತೆಗೆ ಈ ದೇಶದ ದಮನಿತರು, ದಲಿತರು, ಮಹಿಳೆಯರು, ಅಲ್ಪಸಂಖ್ಯಾತರು, ದಲಿತ ಶೂದ್ರರು ಯಾರೂ ಕೂಡ ಹೋಗಬಾರ್ದು. ನಾವು ಕಣ್ತೆರೆದು ನೋಡಬೇಕು. ಬಾಬಾ ಸಾಹೇಬರು ಕೊಟ್ಟಂತ ಆದರ್ಶವನ್ನ, ಸಂವಿಧಾನ ಕೊಟ್ಟಂತ ತತ್ವವನ್ನ ನಂಬಬೇಕು ಮತ್ತು ಅವರ ಮಾಯೆಯಿಂದ ಹೊರಗೆ ಬಂದು ಮುಂದಿನ ದಿನಗಳಲ್ಲಿ ಅಧಿಕಾರದಲ್ಲಿರುವ ದರ್ಪದಿಂದ ಅವ್ರು ನಡೆಸ್ತಿರುವಂತ ಈ ದಬ್ಬಾಳಿಕೆಯನ್ನ ನಿಲ್ಸೋದಕ್ಕೋಸ್ಕರ ಅವರನ್ನ ಅಧಿಕಾರದಿಂದ ಕೆಳಗಿಳಿಸುವಂತ ಗಟ್ಟಿಯಾದಂತ ಒಮ್ಮತದ ನಿರ್ಧಾರಕ್ಕೆ ಬರಬೇಕು ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮತ್ತು ದೇಶ ಕೂಡ ಪ್ರತಿಯೊಬ್ಬರು ಏನು ಸಂವಿಧಾನದ ಅಡಿಯಲ್ಲಿ ಇವತ್ತು ಜೀವನ ಮಾಡ್ತಾ ಇದ್ದಾರೆ, ತಮ್ಮ ಉದ್ಯೋಗಗಳನ್ನು ಮಾಡ್ತಾ ಇದ್ದಾರೆ, ರಾಜಕೀಯಗಳನ್ನು ಮಾಡಿಕೊಂಡು ಸ್ಥಾನಮಾನ ಪ್ರತಿಯೊಬ್ಬರು ಜವಾಬ್ದಾರಿ ಕೂಡ. ಇದು ಒಂದು ಪ್ರಪಂಚದಲ್ಲೇ ಬಹಳ ಶ್ರೇಷ್ಠವಾದ ಪವಿತ್ರವಾದ ಒಂದು ಸಂವಿಧಾನದ ಮೇಲೆ ಏನು ಗವಾಯಿ ಮೇಲೆ ಆ ಪ್ರಕರಣ ನಡೀತು, ಶೂ ಎಸೆಯುವ ಪ್ರಕರಣ, ಇದು ಸ ಗವಾಯಿ ಮೇಲೆ ನಡೆದಿದ್ದಂಥದ್ದಲ್ಲ, ಇದು ಸಂವಿಧಾನಕ್ಕೆ ಮಾಡಿದಂಥ ಅಪಪ್ರಚಾರ. ಇದನ್ನು ಯಾರೂ ನಾವು ಸಹಿಸೋಕ್ಕಾಗೋದಿಲ್ಲ, ಇದು ಖಂಡ ತುಂಡಾಗಿ ಖಂಡಿಸ್ಬೇಕಾಗ್ತದೆ. ಮತ್ತು ನಾನು ಹೇಳ್ತಾ ಇದ್ದೀನಿ, ಏನಕ್ಕೆ ಇವತ್ತು ಒಂದು ಸಣ್ಣ ಮಟ್ಟದ್ದು ಒಂದು ಮನುವಾದಿಗಳದ್ದು ಏನೇ ಒಂದು ಹೇಳಿಕೆ ಆದರೂ ಕೂಡ ಇವತ್ತು ಗಲ್ಲಿ ಗಲ್ಲಿಗಳಿಗೆ ತಾಲೂಕು ಮಟ್ಟದಲ್ಲಿ ಆ ಘಟನೆ ನಡೆದ ಅದು ಸತ್ಯನೋ ಅಸತ್ಯನೋ ಗೊತ್ತಿರಲ್ಲ. ಒಂದೆಲ್ಲೋ ಒಂದು ದನ ಅವನು ಯಾರೋ ಪಾಪ ರೈತ ಮನೆಗೆ ತೊಗೊಂಡು ಹೋಗ್ತಿದ್ರು ಸಾಕು, ರಾಷ್ಟ್ರಾದ್ಯಂತ ಸುದ್ದಿ ಆಗುತ್ತೆ. ಆದರೆ ಎಂಥ ಒಂದು ಘಟನೆ ನಡೆದಿದೆ, ಸುಪ್ರೀಂ ಕೋರ್ಟು ನ್ಯಾಯಾಧೀಶರಂದರೆ ಅವರು ರಾ ಇವ್ರು ರಾಷ್ಟ್ರಪತಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಪ್ರಮಾಣ ವಚನ ಬೋಧನೆ ಮಾಡುವಂಥ ಒಂದು ಪವಿತ್ರ ಜಾಗದಲ್ಲಿ ಕೂತಿರೋದು ಸಿ ಜೆ ಮೇಲೆ ನಡೆದಿರೋದು ಬಹಳ ಅವಮಾನಕರ ಮತ್ತು ಖಂಡನೀಯ. ಮತ್ತು ನಾನು ಇನ್ನೊಂದು ಹೇಳ್ತೀನಿ, ಶೇಕಡ ಎಂಬತ್ತೈದು ಪರ್ಸೆಂಟ್ ಇರೋವಂಥ ಏನು ನಮ್ಮ ಕೆಳವರ್ಗದ ಜನಗಳು, ತಳ ಸಮುದಾಯಗಳು, ಆಮೇಲೆ ಇದರ ಅಡಿಯಲ್ಲಿ ಸಂವಿಧಾನ ಅಡಿಯಲ್ಲಿ ಇವತ್ತು ಬದುಕು ಕಟ್ಕೊಂಡು, ಯಾಕಂದರೆ ಒಂದು ಚಾತುರ್ವರ್ಣದಲ್ಲಿ ದಾಸ್ಯಕ್ಕೊಳಗಾಗಿ ನಾವು ಏನು ಅವಮಾನಕ್ಕೊಳಗಾಗಿದ್ವಿ, ಆ ಥರದ ನಮ್ಮ ಸಂವಿಧಾನ ಬಂದ ಮೇಲೆ ನಮಗೊಂದು ಬಿಡುಗಡೆ ಸಿಕ್ಕಿ ಸ್ವಾಭಿಮಾನದ ಬದುಕು ನಾವೇನು ಕಟ್ಕೊತಾ ಇದೀವಿ ಎಂಬತ್ತೈದು ಪರ್ಸೆಂಟ್ ಜನ ಅವ್ರು ಇವತ್ತು ಬಾಯಿ ಬಿಡದೆ ಇರೋದು ನೋಡಿದ್ರೆ ಬಹಳ ನೋವು ಅನಿಸುತ್ತೆ. ಈಗಲಾದರೂ ಕೂಡ ದಯಮಾಡಿ ಎಲ್ಲರೂ ಕೂಡ ಮಾತಾಡಬೇಕು, ಅದನ್ನು ಖಂಡಿಸ್ಬೇಕು. ಇದನ್ನು ಈ ಚಳುವಳಿನ ತಾಲೂಕು ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ತಗೊಂಡೋಗಿ ಇದು ವಿಶ್ವ ಮಟ್ಟದಲ್ಲೇ ಗಮನ ಸೆಳೆಯಬೇಕು ಅಂತ ನಾನು ಹೇಳ್ತೀನಿ.